ಓಂ ಭೂಂ ಫಟ್ ಸ್ವಾಹ, ಓಂ ಭೂಂ ಫಟ್ ಸ್ವಾಹ. ಅಯ್ಯೋ, ನಾ ಎಲ್ಲಿ ಬಂದಿನಪ್ಪ? ನಂಗೆ ಏನು ಗೊತ್ತಾಗ್ತಿಲ್ಲ. ಯಾರಾದ್ರೂ ಇದ್ದೀರಾ? ಯಾರಾದ್ರೂ ಇದ್ದೀರಾ? ಯಾರಿದು? ಯಾರೋ ಬಂದ ಹಾಗಿದೆ. ಅವಳ ಮಾತು ಕೇಳಿದರೆ ಏನೋ ಭಯದಲ್ಲಿದ್ದಾಳೆ. ಏನೋ ಆಗಿರಬೇಕು. ಯಾರಾಗಿರಬಹುದು? ಯಾರಾದ್ರೂ ಇದ್ದೀರಾ? ಯಾರಿಲ್ಲಿ?
ಹೇಳಿ ಮಾತೆ.
ಯಾರೋ ಬಂದ ಹಾಗಿದೆ. ಯಾರೆಂದು ನೋಡಲ್ಲಿ. ಪಾಪ, ಆವಾಗಿನಿಂದ ಕನವರಿಸುತ್ತಿದ್ದಾರೆ.
ಸರಿ ಮಾತೆ, ನೋಡುತ್ತೇನೆ.
ಹಾ, ಹೋಗು ಬೇಗ, ನನಗೆ ಮಂತ್ರ ಮಾಡೋದಿದೆ, ಬೇಗ.
ಸರಿ ಮಾತೆ, ಹೋಗುತ್ತೇನೆ.
ಹಾ, ಬೇಗ ಹೋಗಿ ಕರೆತ. ಯಾರೆಂದು ವೀಕ್ಷಿಸಬೇಕು ನನಗೆ.
ಸರಿ ಮಾತೆ, ಆಗಲಿ. ಯಾರು? ಯಾರಲ್ಲಿ?
ನಾನು ಬಂದೆ.
ಯಾರು ತಾಯಿ? ಬನ್ನಿ ಮುಂದೆ.
ನಾನು ನಾನು ತಪ್ಪಿಸ್ಕೊಂಡು ಬಂದೆ. ನಾನು ಅವರು ಕಾಣ್ತಿಲ್ಲ. ಅವರು ಅವರಿಲ್ಲ.
ನಿಧಾನ ತಾಯಿ, ನಿಧಾನ, ನಿಧಾನವಾಗಿ ವಿವರಿಸು.
ಅದೇ, ನಾನು ನಾನು ತಪ್ಪಿಸ್ಕೊಂಡು ಬಂದೆ ನಾನು.
ಹೌದು ತಾಯಿ, ತಪ್ಪಿಸ್ಕೊಂಡು ಬಂದಿದ್ಯಾ? ಎಲ್ಲಿಂದ ತಪ್ಪಿಸ್ಕೊಂಡು ಬಂದಿದ್ಯಾ?
ಕಾಡು ಕಾಡು ಕಾಡಿಂದ.
ಓಹೋ, ಹೌದೇ? ಬಾ ಅಮ್ಮ ಇಲ್ಲಿ.
ನಂಗೆ ನಂಗೆ ಏನ್ ಮಾಡ್ತಿಲ್ಲ ನೀವು? ಮಾಡುದಿಲ್ಲ ಅಲ್ಲ? ಅಲ್ಲಿ ದೆವ್ವ ಇತ್ತು. ದೆವ್ವ ಕೋ ದೆವ್ವ.
ನಿಧಾನ ತಾಯಿ, ನಿಧಾನವಾಗಿ ವಿವರಿಸು. ಬಾ ಬಾ, ಇಲ್ಲಿ ಕುಳಿತುಕೋ.
ಯಪ್ಪ, ಇದು ಯಾವ್ದರ ಗುಹೆ? ನಾನು ಎಲ್ಲಿಗೆ ಬಂದಿದ್ದೀನಪ್ಪ? ನನ್ನ ತಮ್ಮ, ನನ್ನ ಫ್ರೆಂಡ್ ಅಲ್ಲೇ ಬಾಕಿ ಇದ್ದಾರೆ. ಏನ್ ಮಾಡಿ ನಾನೀಗ?
ಏನಮ್ಮ, ಏನು ಯೋಚನೆ ಮಾಡ್ತಿರುವಿ?
ಅದು ಅದು ಏನಿಲ್ಲ, ಏನಿಲ್ಲ. ಯಪ್ಪ, ಅವರು ಗಾಳಿ ತೇಲಾಡ್ತಿದ್ದಾರೆ. ದೆವ್ವ, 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 ದೆವ್ವ.
ಅಮ್ಮ ನಿಲ್ಲಮ್ಮ, ಅವರು ಮಂತ್ರವಾದಿ ತಾಯಿ.
ಏನಾಯಿತು? ಅದು ಅದು ದೆವ್ವ, ಅದು ಏನಾಯಿತು ಹೇಳು. ಅದು ನಿಮ್ಮ ಕೈ, ನಿಮ್ಮ ಕೈ ತಿರುಗಿದೆ. ನೀವು ದೆವ್ವ. ನನ್ನ ಕೈ ತಿರುಗಿದೆ? ನಾನು ಮಂತ್ರವಾದಿ ಅಲ್ಲವೇ? ಅದು ಅದು ಮಂತ್ರವಾದಿ. ಅದು ದೆವ್ವ ಓಡಿಸ್ತಾರ? ಹಾ, ಎಲ್ಲವನ್ನೂ ಓಡಿಸುತ್ತೇನೆ. ಹಾಗಾದ್ರೆ ಹಾಗಾದ್ರೆ ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಕಾಯ್ತಾರ? ಫ್ರೆಂಡ್ಸ್ ಇರ್ತಾರ, ಹೋಗ್ತಾರ? ಏನು ತಾಯಿ, ಏನೇನು ಮಾತಾಡುತ್ತಿರುವಿ? ಏನಾದ್ರೂ ಸರಿಯಾಗಿ ಹೇಳು. ಅದು ಅದು ಅದು
ಮಾತೆ, ಅವರು ಆವಾಗಲಿಂದ ತಡವರಿಸುತ್ತಿದ್ದಾರೆ.
ಹೌದೇ? ಬಾ ಅಮ್ಮ, ಅಲ್ಲಿ ಕುಳಿತುಕೋ. ಎಲ್ಲಿ ಎಲ್ಲಿ ಕುಳಿತಬೇಕು? ಕುಳಿಕಬೇಕು ಅಲ್ಲ ಮಗಳೇ, ಅಲ್ಲಿ ಕುಳಿತುಕೋ. ಅದು ನಿಮ್ಮ ಕೈ, ನನ್ನ ಕೈ ಹಾಗೆ ಮಾ. ಹಾ, ಸ್ವಲ್ಪ ಜಾಗ ಬಿಡಿ.
ಹೇ, ಏನು ಮಾಡುತ್ತಿರುವೆ ನೀನು?
ಕುಳಿತುಕೊಳ್ಳಕ್ಕೆ ಹೇಳದಲ್ವ ನೀವು?
ಏನು ತಾಯಿ, ಅಲ್ಲಿ ಕುಳಿತುಕೊಳ್ಳುತ್ತಾರಾ? ಅದು ನಮ್ಮ ಮಾತೆಯ ಜಾಗ ಅಲ್ಲವಾ?
ಇರಲಿ ಬಿಡು ಸಖಿ.
ಹಾ ಸರಿ ಮಾತೆ.
ತಪ್ಪಾಯ್ತು, ಕ್ಷಮಿಸಿ. ಇವಾಗಲೇ ಇಳಿತೇನೆ ನಾನು. ಇಲ್ಲಮ್ಮ, ಇಲ್ಲ, ಅಲ್ಲೇ ಕುಳಿತುಕೋ.
ಮಾತೆ ಯಾಕೆ ಜಾಗವನ್ನು ಬಿಟ್ಟುಕೊಟ್ಟರಲ್ಲ? ಯಾವಾಗಲೂ ಅವರ ಜಾಗವನ್ನು ಯಾರಿಗೆ ಬಿಟ್ಟುಕೊಡುವುದಿಲ್ಲ ಅಲ್ಲ? ಇವತ್ತು ಯಾಕೆ ಮಾತೆಗೆ ಯಾಕೆ ಹೀಗಾಯಿತು?
ಸಖಿ, ಏನನ್ನು ಯೋಚನೆ ಮಾಡಬೇಡ. ಅವಳು ತುಂಬಾ ಒಳ್ಳೆಯ ಹುಡುಗಿ. ನನಗೆ ನೋಡಿದರೆ ಅರ್ಥವಾಗುತ್ತದೆ. ಅವಳು ಅವಳ ಗೆಳೆಯರನ್ನು ಕಳೆದುಕೊಂಡಿದ್ದಾರೆ, ತಮ್ಮವನ್ನು ಕಳೆದುಕೊಂಡಿದ್ದಾರೆ. ಸೊ ಅವಳಿಗೆ ನಾನು ಹೆಲ್ಪ್ ಮಾಡಬೇಕು. ನಿಮಗೆ ಇಂಗ್ಲಿಷ್ ಬರ್ತದಾ? ಹಾ ಹಾ ಹೌದು, ನಾನು ಇಂಗ್ಲಿಷ್ ಮಾಟಗಾರತಿಯಾಗಿ ಬದಲಾಗಿದ್ದೇನೆ.
ಅಷ್ಟೇ ಅಲ್ಲದೆ ಕನ್ನಡ ಮಾಟಗಾರ್ತಿ ಕೂಡ. ಅವರಿಗೆ ಇಂಗ್ಲಿಷ್ ಬರುತ್ತದೆ, ತೆಲುಗು ಬರುತ್ತದೆ, ಕನ್ನಡ ಬರುತ್ತದೆ, ಹಿಂದಿ ಬರುತ್ತದೆ, ಎಲ್ಲವೂ ಬರುತ್ತದೆ.
ಓಹೋ, ಹೌದಾ? ನಿಮಗೆ ಬರ್ತದೆಯೇ?
ಹಾ ಹಾ, ಅವರ ಅಸಿಸ್ಟೆಂಟ್ ನಾನು, ನನಗೂ ಬರುತ್ತದೆ.
ಆದ್ರೆ ಇದು ಕಾಡಲ್ಲವಾ?
ಹೌದು.
ಅದೇಗ್ ಸಾಧ್ಯ? ಬಿಡು ಸಖಿ. ಏನು ಗೊತ್ತಾ, ನಿನ್ನ ಹೆಸರೇನಮ್ಮ? ನನ್ನ ಹೆಸರು ಅನು ಅಂತ. ಹೌದಾ, ಏನಾಯಿತು ಹೇಳು. ಅದು ನನ್ನ ಫ್ರೆಂಡ್ಸು, ನನ್ನ ತಮ್ಮ. ಅದು ಇರು, ನಾನೇ ಯೋಚನೆ ಮಾಡಿ ಹೇಳುತ್ತೇನೆ. ಅದು ಅದು ಹೇಗೆ?
ಅಯ್ಯೋ, ನಮ್ಮ ಮಾತೆ ಮಂತ್ರವಾದಿ ತಾಯಿ, ಹಾಗೆ ಅವರಿಗೆಲ್ಲ ವಿಷಯ ತಿಳಿದಿರುತ್ತದೆ.
ಓ ಹೌದಾ? ಅಕಡ ಕಡ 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 ಅಕಡ ಕಡ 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 ಕಡ. ಹಾ, ಗೊತ್ತಾಯಿತು ಗೊತ್ತಾಯಿತು ಗೊತ್ತಾಯಿತು. Dung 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 ಡಗರ್ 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 ಡ. ಯಪ್ಪ, ಇದು ಯಾವ ಥರ ಮಂತ್ರ?
ಇದು ಮಲೇಷಿಯಾ ಮಂತ್ರ ತಾಯಿ.
ಓ ಹೌದಾ? ಏನು, ನೀನು ನಿನ್ನ ಸ್ನೇಹಿತೆಯನ್ನು ಮತ್ತೆ ನಿನ್ನ ತಮ್ಮನನ್ನು ಬಿಟ್ಟು ಬಂದಿರುವೆಯಾ? ಆ, ಆ, ಹೌ- ಹೌದು ಹೌದು.
ಏನೋ ಇದೆ ಇಲ್ಲಿ. ನಮ್ಮ ಮಾತೆ ಅವರ ಕುರ್ಚಿಯಲ್ಲಿ ಯಾರನ್ನು ಕೂರಲು ಬಿಡುವುದಿಲ್ಲ, ಆದರೆ ಇವಳನ್ನು ಕೂರಲಿಕ್ಕೆ ಬಿಟ್ಟರು. ಆದರೆ ಇದು ಹೇಗೆ ಸಾಧ್ಯ? ಏನೋ ಇರಬೇಕು.
ನೀನು ದೆವ್ವ ಕಂಡೀತು ಅಂತ ಓಡಿ ಬಂದಿಯಾ? ಆ, ಹಾ, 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 ಹೌದು. ಆದರೆ ನೀನು ನಂಬುದಿಲ್ಲ ಅಲ್ಲ ದೆವ್ವವನ್ನು, ಮೂಢನಂಬಿಕೆ ಅಂತ ಅನ್ನುತ್ತೀಯಲ್ಲ, ಅದು ನಿಮಗೆ ಹೇಗೆ ಗೊತ್ತಾಯ್ತು? ನನಗೆಲ್ಲ ಗೊತ್ತಾಗುತ್ತದೆ. ಹೌದಾ?
ತ್ರಿಲೋಕ ಜ್ಞಾನಿ ಅಮ್ಮ ಅವರು.
ಹಾಗಾದ್ರೆ ನನ್ನ ತಮ್ಮ ಮತ್ತೆ ಫ್ರೆಂಡ್ ಅನ್ನು ಹುಡುಕಿ ಕೊಡ್ತೀರಾ? ಹಾ ಹಾ ಹಾ, ಹುಡುಕಿ ಕೊಡುತ್ತೇನೆ ನಾನು. Thank you. ಇರಲಿ ಬಿಡಮ್ಮ. ಸಖಿ, ನೀನು ಇಲ್ಲಿಯ ಜವಾಬ್ದಾರಿಯನ್ನು ನೋಡಿಕೋ, ನಾನು ಮತ್ತು ಅವಳು ಹೊರಗೆ ಹೋಗಿ ಬರುತ್ತೇವೆ.
ಆಗಲಿ ಮಾತೆ.
ಸರಿ, ನೀನು ಹಿಂದಿರುಗು.
ಸರಿ ಮಾತೆ. ಏನಮ್ಮ, ನೀನು ಆ ಕಡೆ ಹೋಗುವ ಆಯ್ತಾ? ಅವರು ನಿಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ.
ಸರಿ, ತುಂಬಾ ಧನ್ಯವಾದ.
ಸರಿ ಅಮ್ಮ, ನಾನು ಮರಳುತ್ತೇನೆ ಮಾತೆ.
ನೀವು ಹಾರಾಡಿಕೊಂಡು?
ನಾನು ಹಾರಾಡಿಕೊಂಡೇ ಹೋಗುದು ಪುಟ್ಟ.
ಆ, ಹಾ, ಸರಿ, ನಾವು ಹೊರಡೋಣವಾ? ಯಬ್ಬೋ, ನೀವು ಹಾಡ್ತಿದ್ದೀರಾ? ಹೌದಾ, ಹಾರಾಡಿಕೊಂಡೇ ಬರುತ್ತೇನೆ. ಹ್ಞೂ ಆಯ್ತು. ಅಯ್ಯೋ, ನಾವು ಇಲ್ಲೇ ಬಂದಿರೋದಲ್ಲ. ಏನಾಯಿತು? ನಾವಿಲ್ಲೇ ಬಂದಿರೋದು ಮಾತೆ. ಹಾ ಹಾ, ಸರಿ ಸರಿ. ಮಾತೆ, ಎಲ್ಲಿಗೆ ಹೋಗೋಣ ಈಗ? ಆ, ಏನಿದು ನಿಮ್ದು ಎರಡೆರಡು ಮುಖ? ಅದೇ ಹೇಗೆ ಸಾಧ್ಯ? ನನ್ನ ಮುಖ ಇರುವುದೇ ಹೀಗೆ. ಹೌದಾ? ನನಗೇನ್ ಮಾಡಲ್ಲ ಅಲ್ಲ? ಇಲ್ಲ ಅಮ್ಮ. ಹಾ.